ತಾನು ಹಣದ ಹಿಂದೆ ಹೋಗ್ತಾ, ತಾನು ದುಡ್ಡಿನ ಹಿಂದೆ, ಶ್ರೀಮಂತಿಕೆಯ ಹಿಂದೆ, ಪ್ರತಿಷ್ಠೆಯ ಹಿಂದೆ ಹೋಗ್ತಾ ಸಂಬಂಧಗಳನ್ನು ಸರಿಯಾಗಿ ನಿಭಾಯಿಸೋದಿಕ್ಕೆ ಬರದೆ ಹೋದಾಗ, ಎಷ್ಟೆಲ್ಲ ಸಂಪಾದನೆ ಮಾಡಿ ತುಂಬ ಕೀರ್ತಿ ಯಶಸ್ಸನ್ನು ಪಡ್ಕೊಂಡು ಯಾವುದೋ ಒಂದು ಹಂತದಲ್ಲಿ ನಿಜವಾಗಿಯೂ ನಿಭಾಯಿಸಬೇಕಾದ ಸಂಬಂಧಗಳನ್ನು ನಿರ್ಲಕ್ಷ್ಯ ಮಾಡಿ ದಬಾರಂತ ಅಲ್ಲಿಂದ ಬಿದ್ದು ಹೋಗ್ತಾನೆ. ಹಣ ಇರುತ್ತೆ, ಯಶಸ್ಸಿರುತ್ತೆ, ಕೀರ್ತಿ ಇರುತ್ತೆ, ಜನ ಗುರುತಿಸ್ತಾ ಇರ್ತಾರೆ. ಆದರೆ ಬಹಳ ಮುಖ್ಯವಾದ ವಿಚಾರಗಳನ್ನು ನೀವು ನಿರ್ಲಕ್ಷ್ಯ ಮಾಡಿಬಿಟ್ಟಿರ್ತೀರಿ. ಆಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾನು ಎಂಥ ತಪ್ಪು ಮಾಡಿದೆ ಅಂತ. ನೀವು ಎಷ್ಟೇ ದೊಡ್ಡ ಅಧಿಕಾರಿಯಾಗಿರಿ, ನೀವು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಿ, ಅಥವಾ ನೀವು ಬಡವರು, ಶ್ರೀಮಂತರು, ದರಿದ್ರರು, ಏನಾದರೂ ಆಗಿರಿ, ಆದರೆ ಮನುಷ್ಯನಿಗೆ ತಾಳ್ಮೆ ಕೇಳಿಸಿಕೊಳ್ಳುವುದು ಬಹಳ ಮುಖ್ಯ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಹಿಂದೆ ಒಂದು ಕತೆ ಹೇಳಿದ್ದೆ. ಅಂದರೆ ಒಬ್ಬ ಆಫೀಸರ್ ಇರ್ತಾನೆ. ಆ ಆಫೀಸರ್ಗೆ ಹೆಂಡತಿ, ಮಕ್ಕಳು ಇವರ ಜೊತೆ ಅತ್ಯಂತ ಕೋಪದಿಂದ ಸದಾಕಾಲ ಏನೋ ಬೈತಾ ಇರ್ತಾನೆ. ಒಂದು ಚಿಕ್ಕ ತಪ್ಪಾದರೂ ಬೈತಾ ಇರ್ತಾನೆ. ಹೀಗಿರಬೇಕಾದ್ರೆ ಅವನ ಆಫೀಸಲ್ಲಿದ್ದಾಗ, ನೋಡೆ ನಾನು ಆಫೀಸಲ್ಲಿದ್ದಾಗ ಫೋನ್ ಬರಬಾರ್ದು, ಅದು ಏನೇ ಪರಿಸ್ಥಿತಿ ಇರಲಿ ಫೋನ್ ಬರಬಾರ್ದು, ನಾನು ಬ್ಯುಸಿ ಇರ್ತೀನಿ, ನಾನು ತುಂಬ ದೊಡ್ಡ ಸ್ಥಾನದಲ್ಲಿದ್ದೀನಿ, ನಾನು ಫೋನೆಲ್ಲ ಎತ್ತಲಿಕ್ಕಾಗಲ್ಲ, ಏನೇ ಇದ್ದರೂ ಮಧ್ಯಾಹ್ನ ಊಟದ ಸಮಯದಲ್ಲಿ ಒಂದು ಫೋನ್ ಮಾಡ್ಬೋದಷ್ಟೇ, ಅದನ್ನು ಬಿಟ್ಟು ನೀನು ಪದೇ ಪದೇ ಫೋನ್ ಮಾಡೋದು ಇದೆಲ್ಲ ಮಾಡಬಾರ್ದು. ಎಷ್ಟು ಸ್ಟ್ರಿಕ್ಟ್ ಅಂದರೆ, ಒಂದು ದಿವಸ ಹೀಗೆ ಅವನ ಹೆಂಡತಿ ಎಲ್ಲೋ ಮಾರ್ಕೆಟ್ಗೆ ಹೋದಾಗ ಆಕ್ಸಿಡೆಂಟ್ ಆಗಿ ತುಂಬ ಸೀರಿಯಸ್ ಆಗೋಯ್ತು. ಫೋನ್ ಮಾಡ್ತಾರೆ, ಇವನು ಎತ್ತುತ್ತಾ ಇಲ್ಲ. ಹಾಗಿದ್ದಾಗ ಕಡೆಯಲ್ಲಿ ಸಂಜೆ ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಅಂದರೆ ಆಫೀಸ್ಗೂ ಫೋನ್ ಮಾಡ್ತಾರೆ, ಇವನಿಗೂ ಫೋನ್ ಮಾಡ್ತಾರೆ. ಆಫೀಸ್ನವ್ರಿಗೆಲ್ಲ ಭಯ, ಅಯ್ಯೋ ಸರ್ ನಿಮ್ಮ ಮನೆಯಿಂದ ಫೋನ್ ಬಂದಿದೆ ಅಂತ ಕೊಡ್ಲಿಕ್ಕೆ ಹೋದರೆ ಎಲ್ಲಿ ನಮಗೆ ಬೈತಾರೋ ಅಂತ ಯಾರೂ ಹೇಳ್ತಿಲ್ಲ. ಆದರೆ ಒಬ್ಬ ಹಿರಿಯ ಕೆಲಸಗಾರ ಬಂದು, ಸರ್ ಕ್ಷಮಿಸಿ, ನೀವು ಬೈದರೂ ಪರವಾಗಿಲ್ಲ, ನಿಮ್ಮ ಮನೆಯಿಂದ ನಿಮ್ಮ ಮನೆಯಿಂದ ಒಂದು ಫೋನ್ ಬಂದಿದೆ, ನಿಮ್ಮ ಹೆಂಡತಿಗೆ ತುಂಬ ಸೀರಿಯಸ್ ಅಂತೆ. ಆಗ ಫೋನ್ ನೋಡ್ಕೊಳ್ತಾನೆ, ತುಂಬ ಫೋನ್ಗಳು ಬಂದಿದ್ದಾವೆ. ಹಾಗೆ ಇನ್ನೇನು ಹೊರಡಬೇಕು ಅನ್ನೋ ಒಂದು ಫೋನ್ ಬರುತ್ತೆ, ನಿಮ್ಮ ಹೆಂಡತಿ ತೀರ್ಕೊಂಡ್ಬಿಟ್ರು ಅಂತ. ಅಯ್ಯೋ ನಾನೆಂಥ ತಪ್ಪು ಮಾಡಿದೆ, ಅಯ್ಯೋ ನಾನು ಯಾಕೆ ಇಷ್ಟು ಸ್ಟ್ರಿಕ್ಟ್ ಆದೆ, ನನ್ನ ಬಂದು ಫೋನ್ಗಳಲ್ಲಿ ಒಂದು ಒಂದು ಮಾತು ಮಾತಾಡಿದರೆ ಬಹುಶಃ ನನ್ನ ಹೆಂಡತಿ ಜೊತೆ ಒಂದು ಕಡೆ ಬಾರಿ ನಾನು ಮಾತಾಡ್ತಿದ್ನೋ ಏನೋ ಅಂತ. ಹಾಗೆ ತಾಳ್ಮೆ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದರಲ್ಲಿ ಇನ್ನೊಂದು ಪುಟ್ಟ ಕತೆ ಇದೆ. ಈ ಮೂಲಕ ನಾನು ನಿಮಗೆ ಹೇಳ್ತಾ ಇರೋದು, ನೀವೆಷ್ಟೇ ದೊಡ್ಡ ವ್ಯಕ್ತಿಯಾಗಿರಿ ಅಥವಾ ನೀವೆಷ್ಟೇ ಬಡತನದಲ್ಲಿರಿ, ನಿಮ್ಮನ್ನು ಪ್ರೀತಿಸುವ, ನಿಮ್ಮನ್ನೇ ನಂಬಿಕೊಂಡಿರುವ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಣ್ಣ ತಮ್ಮ, ನೀವು ದೊಡ್ಡ ದೊಡ್ಡವ್ರ ಜೊತೆ ಇದ್ದ ಮಾತ್ರಕ್ಕೆ ಇವ್ರನ್ನೆಲ್ಲ ಅವಾಯ್ಡ್ ಮಾಡಿ ಅಂತ ಯಾರು ಹೇಳಿದ್ರು? ಹಾಗೆ ಅವಾಯ್ಡ್ ಮಾಡುವುದರಿಂದ ನಿಮಗೇನು ಫಲ? ಅಥವಾ ನೀವು ಚಿಕ್ಕವರಾಗ್ಬಿಡ್ತೀರಾ? ಅಯ್ಯೋ, ಯಾಕೆ ಹಂಗೆ ಅಂದ್ಕೊಳ್ತೀರಿ? ಒಂದು ಕತೆ ಇದೆ. ಹೀಗೆ ಒಬ್ಬ ಅಧಿಕಾರಿ ಒಂದು ಆಫೀಸಲ್ಲಿ ಬಹಳ ದೊಡ್ಡ ಕೆಲಸದಲ್ಲಿ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥವನು, ಅವನದೇ ಆದ ಒಂದು ಚೇಂಬರ್, ಅಂದರೆ ಹೆಡ್ ಆಫೀಸ್ ಬೇರೆ ಕಡೆ ಇದೆ, ಒಂದು ಬ್ರಾಂಚ್, ಆ ಬ್ರಾಂಚಲ್ಲಿ ಇವನೇ ಮೇಯ್ನು, ಅವನ ಕೆಳಗಡೆ ಮ್ಯಾನೇಜರು, ಅವನ ಕೆಳಗಡೆ ಕೆಲಸಗಾರರು. ಸರಿ, ಇವನು ದೊಡ್ಡ ಸ್ಥಾನದಲ್ಲಿದ್ದಾನೆ, ಇವನದೇ ಒಂದು ಚೇಂಬರ್ ಇದೆ. ಅವನು ಎಷ್ಟು ಸ್ಟ್ರಿಕ್ಟ್ ಅಂದರೆ ಅವನ ಮುಂದೆ ಆ ಕೆಲಸಗಾರರು ನಿಲ್ಲಿಕ್ಕೆ ಭಯ ಪಡ್ತಾ ಇದ್ರು. ಚಿಕ್ಕದ್ದೇನೋ ಕ್ಷಮಿಸುವಂಥದ್ದೇನೋ ಇದ್ದರೂ ಕೂಡ ಅವನು ಕ್ಷಮಿಸ್ತಿರ್ಲಿಲ್ಲ. ಕೆಲಸಗಾರ ವಿಚಾರದಲ್ಲಿ ಅಷ್ಟೇ ಅಲ್ಲ, ತನ್ನ ಹೆಂಡತಿ ಮಕ್ಕಳ ವಿಚಾರದಲ್ಲೂ ಅಷ್ಟೇ ಸ್ಟ್ರಿಕ್ಟು. ಏನು ಇಡೀ ಪ್ರಪಂಚವೇ ನನ್ನಿಂದ ಆಗ್ತಾ ಇದೆಯೇನೋ, ನನ್ನಿಂದಲೇ ನಡೀತಾ ಇದೆಯೇನೋ ಅನ್ನುವಷ್ಟು ಸ್ಟ್ರಿಕ್ಟು. ಮನೆಯಿಂದ ಒಂದು ಫೋನ್ ಬಂದರೂ ಎತ್ತಲ್ಲ. ಇದು ಒಂದು ದೃಷ್ಟಿಕೋನದಲ್ಲಿ ನೋಡಿದ್ರೆ ಸರ್, ಆಫೀಸ್ ಅಂದಾಗ ಸಂಬಂಧ ಅಥವಾ ಹೆಂಡತಿ ಮಕ್ಕಳು ಅಥವಾ ಮನೆ ಕೆಲಸ ಇದೆಲ್ಲ ದೂರ ಇರಬೇಕಲ್ವ ಸರ್, ಒಬ್ಬ ಆಫೀಸರ್ ಹಿಂಗೆ ಇರಬೇಕಲ್ವ ಸರ್? ಒಂದು ಹಂತದಲ್ಲಿ ಅದು ಹೌದು. ಆದರೆ ಒಂದು ಫೋನ್ ಪಿಕ್ ಮಾಡಿ ಏನು ವಿಷಯ ಅಂತ ಕೇಳಿ ಒಂದೆರಡು ನಿಮಿಷ ಮಾತಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಲ್ವಾ? ಮಾತಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಅದನ್ನು ವಾಪಸ್ ಏಯ್ ಯಾಕೆ ಫೋನ್ ಮಾಡಿ ಸಾಯ್ತೀರಾ ಈ ರೀತಿ ಹೇಳಿದಾಗ ನಿಮ್ಮನ್ನು ನಂಬಿಕೊಂಡಿರೋ ಆ ಜೀವಗಳಿಗೆ ಏನಾಗಬೇಕು ಹೇಳಿ? ಅದೇ ಥರ ಒಮ್ಮೆ ಏನಾಯಿತು ಅಂದರೆ, ಮನೆಯಿಂದ ಅವನ ಮಗಳು ಫೋನ್ ಮಾಡಿದ್ರು. ಇವನು ಹೆಡ್ ಆಫೀಸ್ ಜೊತೆ ಯಾವುದೋ ಮೀಟಿಂಗಲ್ಲಿದ್ದ. ಮನೆಯಿಂದ ಮಗಳು ಪದೇ ಪದೇ ಫೋನ್ ಮಾಡ್ತಿದ್ದಾಳೆ, ಏನೋ ಒಂದು ಖುಷಿ ವಿಚಾರ ಹೇಳಲಿಕ್ಕಿರ್ಬೋದು. ಇವನಿಗೆ ಇರಿಟೇಟ್ ಆಗ್ತಾ ಇದೆ, ಮೊದಲೇ ಕೋಪಿಷ್ಟ, ಫೋನ್ ಮಾಡಬೇಡಿ ಅಂತ ಹೇಳಿದ್ರು ಪದೇ ಪದೇ ಫೋನ್ ಮಾಡಿ ನನಗೆ ಟೆನ್ಷನ್ ಕೊಡ್ತಾವ್ರಲ್ಲ ಅಂತ ಫೋನ್ ತಗೊಂಡ. ಏಯ್ ಕೋತಿ, ಏನಾಗಿದೆ ನಿನಗೆ ದೊಡ್ಡ ರೋಗ, ಯಾಕೆ ನೀನೊಂದ್ಸಲಿ ನಿಮ್ಮಮ್ಮ ಒಂದ್ಸಲಿ ಏನು ಫೋನ್ ಮಾಡಿ ಸಾಯ್ತೀರಾ, ಏನಾಗಿದೆ ಹೇಳು ಅಂತ ಹೇಳ್ದ. ಮಗಳು ಅಂದರೆ ಏನು ಹೇಳಲಿಕ್ಕೆ ಫೋನ್ ಮಾಡಿದ್ಲು ಅಂದರೆ, ಅಪ್ಪ ನನ್ನ ರಿಸಲ್ಟ್ ಬಂತು, ನಾನು ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿದ್ದೀನಿ ಅಂತ ಹೇಳಲಿಕ್ಕೆ ಮಾಡಿದ್ಲು. ಏನು ಪಾಸ್ ಆದ್ರೆ ಅದೇನು ದೊಡ್ಡ ಮಹಾನ, ಮನೆಗೆ ಬಂದಾಗ ಹೇಳಲಿಕ್ಕೆ ಆಗ್ತಿರ್ಲಿಲ್ವಾ, ಫೋನ್ ಮಾಡಿ ಯಾಕೆ ಸಾಯ್ತೀಯ, ಇಕ್ಕು ಫೋನು ಅಂತ ಹೇಳಿ ಫೋನ್ ಇಟ್ಬಿಟ್ಟ. ಇನ್ನೊಂದ್ಸಲಿ ಫೋನ್ ಮಾಡಿದ್ರೆ ಅಷ್ಟೇ ನಿನ್ನ ಭಯಪಡಿಸಿ ಫೋನ್ ಇಟ್ಬಿಟ್ಟ.
ಸರಿ, ಫೋನಿಟ್ಟ. ಮಗಳಿಗೆ ಬಹಳ ಬೇಜಾರಾಗೋಯ್ತು. ಅಂದರೆ ತಂದೆಯನ್ನು ಬಹಳ ಪ್ರೀತಿಸುವ ಹೆಣ್ಣುಮಗಳು, ನಾನು ಫಸ್ಟ್ ರ್ಯಾಂಕ್ ಬಂದಿರೋದನ್ನು ನನ್ನ ತಂದೆಗೆ ಹೇಳಬೇಕು ಅಂದುಕೊಂಡು ಫೋನ್ ಮಾಡಿದ್ಲು. ತಂದೆಯಿಂದ ಈ ಮಟ್ಟಿನ ಖಾರವಾದ ಅತ್ಯಂತ ಕಠಿಣವಾದ ಮಾತುಗಳು ಬರ್ತಾವೆ ಅಂತ ಆ ಮಗಳು ನಿರೀಕ್ಷೆ ಮಾಡಿರಲಿಲ್ಲ. ಅವಳಿಗೆ ಬಹಳ ಬೇಜಾರಾಗೋಯ್ತು. ಸರಿ, ಈ ಕಡೆ ಹೆಡ್ ಆಫೀಸ್ ಜೊತೆ ಆ ಮೀಟಿಂಗ್ ಇತ್ತು, ಮುಕ್ತಾಯ ಆಯಿತು. ಅದಾದಮೇಲೆ ಆ ಆಫೀಸಿನಲ್ಲಿರೋ ಒಬ್ಬ ಮ್ಯಾನೇಜರ್ ಬಂದ, ಸ್ವೀಟ್ ಕೊಟ್ಟ. ಏನ್ರಿ ವಿಶೇಷ ಅಂದ ಕೋಪದಲ್ಲೇ. ಇಲ್ಲ ಸರ್, ಇವತ್ತು ನನ್ನ ಮಗಳು ರಿಸಲ್ಟ್ ಬಂದು ಸರ್, ರಾಜ್ಯಕ್ಕೆ 30ನೇ ರ್ಯಾಂಕ್ ಬಂದಿದ್ದಾಳೆ ಸರ್. ಸರ್ ಅಂದ ಹಾಗೆ ನಿಮ್ಮ ಮಗಳು ಕೂಡ ನನ್ನ ಮಗಳ ತರಗತಿನೇ ಅಥವಾ ನನ್ನ ಮಗಳು ವಯಸ್ಸೇ, ನಿಮ್ಮ ಮಗಳದು ರಿಸಲ್ಟ್ ಬಂದಿರಬೇಕಲ್ಲ ಸರ್, ಏನಾಯಿತು ಅಂತ ಕೇಳ್ದ. ನಿಮ್ಗೆ ಯಾಕ್ರಿ ಅದನ್ನು ಕಟ್ಕೊಂಡು ಹೋಗ್ರಿ, ಸುಮ್ಮನೆ ಕೆಲಸ ನೋಡ್ಕೊಳ್ಳಿ ಅಂತ ಬೈದು ಅವನು ಕಳಿಸ್ಬಿಟ್ಟ. ಸರಿ, ಅದಾದ ಒಂದು 2 ಗಂಟೆ 3 ಗಂಟೆ ಹೆಂಗೆ ಒಂದು ಹೆಂಡತಿಯಿಂದ ಫೋನ್ ಬಂತು. ಇದೇನಿದು ಮಗಳು ಅಮ್ಮ ಹಿಂಗೆ ತಲೆ ತಿಂತಾರೆ ಅಂತ ಹೆಂಡತಿ ಫೋನ್ ಎತ್ತಲೇ ಇಲ್ಲ, ಸೈಲೆಂಟ್ ಮಾಡಿ ಮಡಗಿಬಿಟ್ಟ. ಸರಿ ಆಯಿತು, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾನೆ. ಮನೆ ಹತ್ರ ಹೋದಾಗ ಮನೆ ಮುಂದೆಲ್ಲ ತುಂಬ ಜನ ನಿಂತಿದ್ದಾರೆ. ಅವನಿಗೆ ಹೃದಯ ಹೊಡೆದೋಯ್ತು, ಏನಾಯ್ತಾ ಇದೆ, ಏನಾಯ್ತು ನಮ್ಮ ಮನೇಲಿ? ಅಲ್ಲಿ ಹೋಗ್ತಾನೆ, ಅಲ್ಲಿ ಯಾರೋ ಹೇಳಿದ್ರು, ನೋಡಪ್ಪ ನಿಮ್ಮ ಮಗಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ತುಂಬ ಸೀರಿಯಸ್ ಆಗಿ ಇನ್ನೇನು ಸತ್ತೇ ಹೋದ್ಲು ಅನ್ನೋ ಹಂತದಲ್ಲಿ ಹೇಗೋ ನಿಮ್ಮ ಹೆಂಡತಿ ಬದುಕಿಸಿದ್ಲು, ಆಂಬುಲೆನ್ಸ್ ಬಂತು, ನಿಮ್ಮ ಮಗಳನ್ನ ಕರ್ಕೊಂಡು ಹೋದರು, ನಿಮ್ಮ ಹೆಂಡತಿ ಕೂಡ ಆಸ್ಪತ್ರೆ ಹತ್ರನೇ ಇದ್ದಾರೆ, ಹೋಗಪ್ಪ ಆಸ್ಪತ್ರೆ ಹತ್ರ ಅಂದ. ಅವನು ಕುಸಿದು ಬಿದ್ದು ಹೋದ. ನನ್ನ ಮಗಳು ಸೂಸೈಡ್ಗೆ ಯಾಕೆ ಟ್ರೈ ಮಾಡಿದ್ಲು ಅಂತ ಅವನಿಗೆ ನೆನಪಾಯಿತು. ಆ ಜನಕ್ಕೆ ಗೊತ್ತಿಲ್ಲ, ಇವನಿಗೆ ಗೊತ್ತು. ಯಾಕೆ? ಮಧ್ಯಾಹ್ನ ತನ್ನ ಕಠಿಣವಾದ ಮಾತಿನ ಬಾಣದ ಮೂಲಕ ತನ್ನ ಮಗಳನ್ನು ಮಧ್ಯಾಹ್ನನೇ ಕೊಂದುಬಿಟ್ಟಿದ್ದ ಈತ. ಅವನಿಗೆ ಹೃದಯ ಹೊಡೆದೋಯ್ತು. ಅಯ್ಯೋ, ನಾನು ನನ್ನ ಮಗಳಿಗೆ ಆ ಆಫೀಸಿನ ಟೆನ್ಷನ್ನಲ್ಲಿ ಆಡಿದ ಮಾತು ಇಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ನಾನು ಅಂದ್ಕೊಂಡೇ ಇರಲಿಲ್ವಲ್ಲ. ಒದ್ದಾಡಿ ಅಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ಫೋನ್ ಬಂತು, ಮಗಳು ಸತ್ತು ಹೋದ್ಲು. ಮುಗೀತವನ ಕತೆ. ಅವನು ಯಾವ ಮಟ್ಟಿಗೆ ಬಿದ್ದು ಹೋದ ಅಂದರೆ ಅವನನ್ನು ಹಾಕೊಂಡೋಕೆ ಇನ್ನೊಂದು ಆಂಬುಲೆನ್ಸ್ ಕರ್ಕೊಂಡು ಬಂದರು. ಆಮೇಲೆ ಏನಾಯಿತು ನಮಗದು ಬೇಡ, ಆದರೆ ನಾವು ಅರ್ಥ ಮಾಡಿಕೊಳ್ಬೇಕು. ಅದೇನೇ ಟೆನ್ಷನ್ ಇರಲಿ, ಅದೇನೇ ಕೆಲಸದ ಒತ್ತಡ ಇರಲಿ, ಅಥವಾ ಅದು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾವು ಅತ್ಯಂತ ಪ್ರೀತಿಯಿಂದ ಸ್ಪಂದಿಸೋದನ್ನು ಕಲಿಸಬೇಕು, ಕಲಿಬೇಕು.
ಹಾಗಂತ ನಾಟಕ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಫೋನ್ ಬಂತು, ಪದೇ ಪದೇ ಬರ್ತಾ ಇದೆ, ಎತ್ತಿ ಒಂದೆರಡು ನಿಮಿಷ ನಾನು ಮಾಡ್ತೀನಿ, ಏನಾದರೂ ಸೀರಿಯಸ್ ಇದೆಯಾ ಇಲ್ಲ ಅಂತ ಹೇಳಿದ್ರೆ ಒಂದೆರಡು ನಿಮಿಷ ನಾನೇ ಮಾಡ್ತೀನಿ ಅಂತ ಹೇಳಿ, ಅಥವಾ ಮೆಸೇಜ್ ಮಾಡಲಿಕ್ಕೆ ಹೇಳಿ. ಏನೋ ಒಂದು ದಾರಿ ಇದೆ, ಅದಕ್ಕೆ ಬಾಯಿಗೆ ಬಂದಂಗೆ ಬೈದು ಬಿಟ್ರೆ ಅದು ಸರಿ ಹೋಗುತ್ತಾ? ಸರಿ ಹೋಗಲ್ಲ. ಇನ್ನೂ ಅವಾಂತರ, ಇನ್ನೂ ಪ್ರಾಣಹಾನಿಗಳಾಗ್ತವೆ. ಎಷ್ಟೋ ಸಾರಿ ನಿಮ್ಮ ಬದುಕಲ್ಲೂ ಆಗಿರ್ತವೆ. ನಿಮ್ಮ ಆತ್ಮಸಾಕ್ಷಿ ಪ್ರಶ್ನೆ ಮಾಡಿಕೊಳ್ಳಿ. ನೀವು ಕೆಲಸದಲ್ಲಿದ್ದ ವೇಳೆಯಲ್ಲಿ ನಿಮ್ಮ ಹೆಂಡತಿಗೋ, ನಿಮ್ಮ ತಾಯಿಗೋ, ನಿಮ್ಮ ಮಗುವಿಗೋ, ಯಾರಿಗೋ ನೀವೇ ಫೋನ್ ಮಾಡಿ ಎಷ್ಟು ದಿನ ಮಾತಾಡಿದ್ದೀರಾ? ಕೆಲಸದ ಬ್ಯುಸಿ, ಅರೆ ಕೆಲಸ ಮಾಡ್ತಿರೋದು ಯಾರಿಗೋಸ್ಕರ? ಹೆಂಡತಿ ಮಕ್ಕಳಿಗೋಸ್ಕರನೇ ಅಲ್ವಾ? ಮತ್ತು ಅವರನ್ನು ಕಣ್ಣೀರು ಹಾಕಿಸಿ ಅವರ ಮನಸ್ಸಿಗೆ ನೋವು ಮಾಡಿ ನೀವು ತಗೊಂಡೋಗಿ ಹಣ ಕೊಟ್ಟರೆ ಅವ್ರಿಗೆ ಖುಷಿ ಆಗುತ್ತಾ? ಹೊಟ್ಟೆ ತುಂಬಬಹುದೇನೋ, ಆದರೆ ಹೃದಯಕ್ಕೆ ಬೇಕಿರೋದು ಪ್ರೀತಿ ಅಲ್ವಾ? ಬದುಕಿಗೆ ಬೇಕಾಗಿರೋದು ಪ್ರೀತಿ. ಹಾಗೆ ಪ್ರೀತಿಯಿಂದ ಯಾಕೆ ಮಾತಾಡಲಿಕ್ಕಾಗಲ್ಲ? ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ ನನ್ನಿಂದಲೇ ಮನೆ ನಡೀತಾ ಇದೆ, ನಾನಿಲ್ಲದೆ ಹೋದರೆ ಇವ್ರು ಯಾರೂ ಇಲ್ಲ, ನಾನು ತುಂಬ ದೊಡ್ಡ ಸ್ಥಾನದಲ್ಲಿ ಇದ್ದುಬಿಟ್ಟಿದ್ದೀನಿ, ನನ್ನನ್ನು ಮಾತಾಡಿಸ್ಲಿಕ್ಕೆ ಅಷ್ಟು ಈಸಿಯಾಗಿ ನಾನು ಯಾರನ್ನೂ ಬಿಡಬಾರ್ದು, ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು ತುಂಬ ದೊಡ್ಡವನು ಅಂತ. ಇದೇ ಸಮಸ್ಯೆ. ದೊಡ್ಡವರಿಲ್ಲ, ನನ್ನಿಂದ ನನ್ನ ಮನೆ ನಡೀತಾ ಇದೆ ಅಂತ ನೀವು ಅಂದ್ಕೊಂಡ್ರೆ ಅದು ಸುಳ್ಳು. ನೀವಿಲ್ಲದೆ ಹೋದಾಗಲೂ ಈಗ ಈ ಜಗತ್ತು ನಡ್ಕೊಂಡು ಬಂದಿದೆ, ನೀವು ಹೋದ ಮೇಲೂ ಈ ಜಗತ್ತು ನಡೀತಾ ಇದೆ, ನಡೆಯುತ್ತೆ. ನಾನು ನನ್ನ ಮನೆಯನ್ನು ನಿಭಾಯಿಸಲಿಕ್ಕೆ ಯಾಕೆ ನಾನು ಇಷ್ಟೊಂದು ಕೋಪಿಷ್ಟ, ಇಷ್ಟೊಂದು ಏನು ಮಂಕಾಗಿ ಅಥವಾ ಕೋಪದಲ್ಲಿ ಅಥವಾ ಯಾರಾದರೂ ಮಾತಾಡಿಸಿದ್ರೆ ರೇಗಾಡೋದು, ಇದರಿಂದ ಏನು ಪ್ರಯೋಜನ? ನಿಮ್ಮ ಆರೋಗ್ಯ ಹಾಳಾಗುತ್ತೆ. ನಿಮ್ಮ ಹೆಂಡತಿ ಮಕ್ಕಳೇ ನಿಮ್ಮ ವಿರುದ್ಧ ಸಂಚು ರೂಪಿಸ್ತಾರೆ. ಯಾಕಂದರೆ ನಿಮ್ಮಿಂದ ಅವ್ರಿಗೆ ನೋವು ಆಗ್ತಿದೆ ಅಂದರೆ ಎಷ್ಟು ದಿನ ತಡ್ಕೊಳ್ಳಬಲ್ಲರು? ಒಂದು ದಿವಸ ಅವರೇ ನಿಮಗೆ ಚಟ್ಟ ಕಟ್ತಾರೆ. ಹಾಗಾಗಿ ನಾನು ಹೇಳೋದು ಅತ್ಯಂತ ಅತ್ಯಂತ ಪ್ರೀತಿಯಿಂದ, ನಿಮಗೆ ಮಾತಾಡಲಿಕ್ಕೆ ಆಗ್ತಿಲ್ಲ ಅನ್ನೋದನ್ನು ಪ್ರೀತಿಯಿಂದ ಹೇಳಿ, ನಿಮಗೆ ಆ ಸಮಯದಲ್ಲಿ ಅವ್ರಿಗೆ ಸ್ಪಂದಿಸೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಪ್ರೀತಿಯಿಂದ ಹೇಳಿ, ಅಥವಾ ನಾನು ಸ್ಪಂದಿಸಲ್ಲ ಅನ್ನೋದನ್ನು ಪ್ರೀತಿಯಿಂದ ಹೇಳಿ. ಇಷ್ಟು ಮಾಡಿದ್ರೆ ಬದುಕು ನೆಮ್ಮದಿಯಾಗಿರುತ್ತೆ. ಹಾಗಾಗಿ ತಾಳ್ಮೆ, ಸಹನೆ, ನಾವಿರುವ ಅಧಿಕಾರ ಅಥವಾ ನಮಗಿರುವಂತಹ ಅಧಿಕಾರ ಅಥವಾ ನಮಗಿರುವ ಸ್ಥಾನಮಾನ ಅಥವಾ ನಮಗೆಷ್ಟು ಲಕ್ಷ ಸಂಬಳ ಅಥವಾ ನಾವಿಷ್ಟು ದೊಡ್ಡವರು, ಅದು ಇದು ಈ ದುರಾಭಿಮಾನಗಳನ್ನು ಮೊದಲು ಬಿಡಬೇಕು. ನಮ್ಮ ಬಗ್ಗೆ ನಾವೇ ದೊಡ್ಡವರು ಅಂದುಕೊಂಡಾಗ ನಮಗೆಲ್ಲ ಚಿಕ್ಕವರಾಗಿ ಕಂಡುಬಿಡ್ತಾರೆ. ಎಲ್ಲಪ್ಪ ಎಲ್ಲರೊಳಗೊಂದು ಹಾಗೂ ಮಂಕುತಿಮ್ಮ. ಏನೋ ಒಂದು ದೊಡ್ಡ ಪೋಸ್ಟಲ್ಲಿರ್ಬೋದು, ದೊಡ್ಡ ಅಧಿಕಾರದಲ್ಲಿರ್ಬೋದು, ಅದು ನೀನು ಹೊಟ್ಟೆಪಾಡು. ಏನು ಧರ್ಮಕ್ಕೆ ಮಾಡ್ತಿದ್ದೀಯಾ? ಇಲ್ವಲ್ಲ, ಕರ್ತವ್ಯ ಮಾಡ್ತಾ ಇದೀಯಾ.
ನಿಮ್ಮ ಅಧಿಕಾರಗಳು, ನಿಮ್ಮ ಉದ್ಯೋಗಗಳು, ನಿಮ್ಮ ಸಂಬಳಗಳು ಹಾಗೂ ನಿಮ್ಮ ಸಿರಿವಂತಿಕೆ ಸಮಾಜದಲ್ಲಿರುವ ಇತರರನ್ನು ಅತ್ಯಂತ ಕೀಳಾಗಿ ಕಾಣೋದಿಕ್ಕೆ ನಿಮ್ಮನ್ನು ಪ್ರೇರೇಪಿಸ್ತಿದ್ದಾವೆ ಅನ್ನೋದಾದರೆ, ಆ ಸಿರಿವಂತಿಕೆ, ಆ ಅಧಿಕಾರ, ಆ ಹಣ ಅವೇ ನಿಮ್ಮ ಗುಂಡಿ ತೋಡ್ತವೆ, ಅವೇ ನಿಮಗೆ ಶಾಪವಾಗ್ತವೆ. ನಾನು ಕಲ್ತಿದ್ದೀನಿ, ನಾನು ಅರ್ಥ ಮಾಡಿಕೊಂಡಿದ್ದೀನಿ. ಒಂದು ಸಾಧ್ಯವಾದರೆ ಪ್ರೀತಿಯಿಂದ ಮಾತಾಡ್ತೀನಿ, ಇಲ್ಲ ಮೌನವಾಗಿಬಿಡ್ತೀನಿ. ಯಾರಿಗೋ ಬೈದು ಯಾರಿಗೋ ಏನೋ ಅಂದು ಪ್ರಯೋಜನ ಇಲ್ಲ ಅಂತ ಹಂಗೆ ಮಾಡಬೇಡಿ. ನೀವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮುಂದೆ ನಾವು ಯಾವ ನಮ್ಮವರನ್ನು, ನನ್ನ ಗಂಡ ಫೋನ್ ಮಾಡಿದ್ರು ಅಥವಾ ನನ್ನ ಹೆಂಡತಿ ಫೋನ್ ಮಾಡಿದ್ರು ಅಥವಾ ನನ್ನ ಮಗಳು ಮಗ ಫೋನ್ ಮಾಡಿದ್ರು ಅಥವಾ ನನ್ನ ತಂದೆ ತಾಯಿ ಫೋನ್ ಮಾಡಿದ್ರು, ಫೋನ್ ಎತ್ತೋಕ್ಕಾಗಲಿಲ್ವ ಮೆಸೇಜ್ ಮಾಡಿ, ಇಲ್ವಾ ಫೋನ್ ಎತ್ತಿಬಿಟ್ಟು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ಆಮೇಲೆ ಮಾಡಲಾ ಅಂತ ಹೇಳಿ, ಏನು ತೊಂದರೆ ಇಲ್ಲ ಹೇಳಿ. ಅದನ್ನು ಬಿಟ್ಟು ನೀವು ಕೂಗಾಡಿ ದೊಡ್ಡವರಾಗ್ತೀನಿ ಅಂದರೆ ಇಲ್ಲ, ಕೂಗಾಡಿ ಚಿಕ್ಕವರಾಗ್ತೀರಾ, ದೊಡ್ಡವರಾಗ್ಲಿಕ್ಕಿಲ್ಲ. ಇದು ನಮ್ಮ ಬದುಕಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರೋ ಅತಿ ದೊಡ್ಡವಾದ ವಿಚಾರ, ಅತಿ ಮುಖ್ಯವಾದ ವಿಚಾರ. ನಾನು ನೋಡಿ, ನನಗೆ ಎಷ್ಟು ಮಂತ್ರಗಳು ಗೊತ್ತು, ಎಷ್ಟು ಶ್ಲೋಕಗಳು ಗೊತ್ತು, ಎಷ್ಟು ಜ್ಞಾನ ಗೊತ್ತು, ಅಥವಾ ಎಷ್ಟು ಜನ ಇನ್ಫ್ಲೂಯೆನ್ಸು, ಅಥವಾ ಎಷ್ಟು ಶಾಸಕರು ಗೊತ್ತು, ಎಷ್ಟು ದೊಡ್ಡ ಸಿನಿಮಾ ನಟರು ಗೊತ್ತು, ಇದು ಬದುಕಲ್ಲಿ ಮುಖ್ಯ ಆಗಲ್ಲ. ನಮ್ಮ ಪ್ರೀತಿ ಪಾತ್ರರೊಂದಿಗೆ ನಾವು ಹೇಗೆ ವರ್ತಿಸ್ತೀವಿ ಅದೇ ನಿಮ್ಮ ಸಂತೋಷ, ನಿಮ್ಮ ನೆಮ್ಮದಿಯನ್ನು ನಿರ್ಧಾರ ಮಾಡುತ್ತೆ. ನಿಮಗೆ ದೊಡ್ಡ ದೊಡ್ಡವ್ರು ಗೊತ್ತು ಅಂದು ಮಾತ್ರ ನಿಮ್ಮ ಬದುಕು ನೆಮ್ಮದಿಯಾಗಿರುತ್ತಾ? ಇಲ್ಲ. ದೊಡ್ಡ ದೊಡ್ಡವ್ರು ಗೊತ್ತು ಅನ್ನೋದು ನೀನು ಅಂದ್ಕೊಂಡಿದೀಯ, ಓ ನನಗೆ ಇವರೆಲ್ಲ ಗೊತ್ತು, ನಾನು ಏನು ಮಾಡಿದ್ರು ನಡೆಯುತ್ತೆ. ಇಲ್ಲಪ್ಪ, ನಿನಗೆ ಎಷ್ಟು ಜನ ದೊಡ್ಡ ದೊಡ್ಡವರು ಗೊತ್ತು ಅದೇ ನಿನಗೆ ಆಪತ್ತು. ದೊಡ್ಡವರ ಸಹವಾಸ ಮಾಡಿ ದೊಡ್ಡವನಾಗುವುದು ಬೇಡ. ನನ್ನ ಪರಿಶ್ರಮ, ನನ್ನ ನಿಯತ್ತು, ನನ್ನ ವಿನಯ, ನನ್ನ ಶ್ರದ್ಧೆ ಹಾಗೂ ನನ್ನ ನಿಯತ್ತು, ನನ್ನ ಪರಿಶ್ರಮ ಹಾಗೂ ನನ್ನ ಶ್ರಮದಿಂದ, ನನ್ನ ಪ್ರತಿಭೆಯಿಂದ ನಾನು ದೊಡ್ಡವನಾಗಬೇಕೆ ಹೊರತು ದೊಡ್ಡವನ ಜೊತೆ ಇದ್ದ ಮಾತ್ರಕ್ಕೆ ನನಗೇನು ಕೋಡ್ ಬರ್ತಾವ, ಅಥವಾ ದೊಡ್ಡವ್ರ ಜೊತೆ ಇದ್ದ ಮಾತ್ರಕ್ಕೆ ನಾನು ದೊಡ್ಡವನಾಗಬೇಕಾ? ಆಗ್ತೀನ? ಇಲ್ಲ. ಹಾಗಾಗಿ ಅಯ್ಯೋ ನನಗೆ ತುಂಬ ಫಾಲೋವರ್ಸ್ ಇದ್ದಾರೆ, ನನಗೆ ತುಂಬ ಜನ ಗೊತ್ತು, ಅಥವಾ ನನ್ನನ್ನು ತುಂಬ ಜನ ಆರಾಧಿಸ್ತಾರೆ, ನನಗೆ ತುಂಬ ಅಭಿಮಾನಿಗಳಿದ್ದಾರೆ, ಅಥವಾ ನಾನು ದೊಡ್ಡ ಸ್ಥಾನದಲ್ಲಿದ್ದೀನಿ, ಅಥವಾ ನನಗೆ ಆ ಲಾಯರ್ ಗೊತ್ತು, ಅಥವಾ ನನಗೆ ಆ ಪೊಲೀಸ್ ಗೊತ್ತು, ಅಥವಾ ನನಗೆ ಆ ಕಮಿಷನರ್ ಗೊತ್ತು, ಅಥವಾ ನನಗೆ ಈ ಶಾಸಕ ಗೊತ್ತು, ಹೀಗೆ ಅವ್ರು ಗೊತ್ತು ಇವ್ರು ಗೊತ್ತು, ಹೀಗೆ ಗೊತ್ತು ಗೊತ್ತು ಅಂತ ನೀವೇನು ಅಂದ್ಕೊಂಡಿದ್ದೀರಾ, ಇದೇ ನಿಮಗೆ ಆಪತ್ತು. ನಿಮಗೆ ಯಾರು ಗೊತ್ತಿರೋದು ಬೇಡ. ನಿಮಗೆ ದೊಡ್ಡ ದೊಡ್ಡವ್ರ ಪರಿಚಯ ಆದ ತಕ್ಷಣ ಏನಾಗುತ್ತೆ, ನಾನು ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋ ಬುದ್ಧಿ ಬರುತ್ತೆ. ಆಗ ನೋಡ್ತಿದ್ದೀರಲ್ಲ ಇವತ್ತೇನೇನಾಗ್ತಾ ಇದೆ.
ಧರ್ಮದ ಮುಂದೆ ನಿಮ್ಮ ಯಾವ ದೊಡ್ಡ ರಾಜಕಾರಣಿಗಳ, ಸಿನಿಮಾ ನಟರ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಏನೂ ಮಾಡಲಿಕ್ಕಾಗಲ್ಲ. ಒಂದು ಬಡ ಹೆಣ್ಣು ನಿಮ್ಮಿಂದ ಮೋಸ ಹೋಗಿದ್ದಾಳೆ, ಆ ಹೆಣ್ಣು ಸರಿಯಾಗಿ ರೊಚ್ಚಿಗೆದ್ದು ನಿಂತರೆ ನಿಮ್ಮ ಯಾವ ಕಾಂಟ್ಯಾಕ್ಟ್ಗಳು ನಿಮ್ಮನ್ನು ಕಾಪಾಡಲ್ಲ. ಹಾಗಾಗಿ ನಾನು ಧರ್ಮದಲ್ಲಿ ಇದ್ದೀನಿ, ನಾನು ಸರಿದಾರಿಯಲ್ಲಿದ್ದೀನಿ ಅನ್ನೋದಾದರೆ ನನಗೆ ದೊಡ್ಡ ದೊಡ್ಡವ್ರ ಕಾಂಟ್ಯಾಕ್ಟ್ ಹಾಕಬೇಕು. ಹಾಗಂದರೆ ಆ ದೊಡ್ಡವರನ್ನು ಕೀಳಾಗಿ ಕಾಣಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬಿಡಿ ಅಂತ ಹೇಳಲ್ಲ. ಸುಮ್ಮನೆ ಅದೊಂದು ಪರಿಚಯ ಅಷ್ಟೇ. ಅವರೆಷ್ಟು ದೊಡ್ಡವರು ನನಗದು ಬೇಡ. ಯಾಕೆ? ನಾನು ಸರಿದಾರಿಯಲ್ಲಿದ್ದೀನಿ, ನಾನು ದೈವ ಮೆಚ್ಚುವ ಹಾಗೆ ಬದುಕ್ತಿದ್ದೀನಿ. ಮನುಷ್ಯರನ್ನು ಮೆಚ್ಚಿಸ್ಲಿಕ್ಕೆ ಅಥವಾ ಒಬ್ಬ ಶಾಸಕನನ್ನು, ಒಬ್ಬ ಸಿನಿಮಾ ನಟನನ್ನು, ಇನ್ಯಾರನ್ನು, ನಿಮ್ಮ ಬಾಸ್ಗಳನ್ನು ಮೆಚ್ಚಿಸ್ಲಿಕ್ಕೆ ಹೋಗಿ ಏನೇನೋ ಮಾಡಿ ಏನು ಮಾಡ್ಕೊಂಡ್ರಿ ಜೀವನನ ನೀವು? ಯಾರನ್ನು ಮೆಚ್ಚಿಸೋಕೆ ಹೋಗಬೇಡಿ. ಅವರೊಬ್ಬರನ್ನು ಮೆಚ್ಚಿಸೋಕೆ ಹೋಗಿ ಒಂದು ಕೆಟ್ಟ ಕೆಲಸ ಮಾಡ್ತೀರಾ, ಆ ಕೆಟ್ಟ ಕೆಲಸ ನಿನಗೇನು ಶಿಕ್ಷೆ ಕೊಡುತ್ತೋ ಆಗ ನೀನು ಯಾರನ್ನು ಮೆಚ್ಚಿಸ್ಲಿಕ್ಕೆ ಹೋದೋ ಅವ್ರು ಯಾರೂ ಬರಲ್ಲ. ನಿನ್ನ ಕರ್ಮ ನೀನು ಅನುಭವಿಸ್ಲೇಬೇಕು. ಅವರನ್ನು ಮೆಚ್ಚಿಸೋದಕ್ಕೆ ನೀನು ಯಾಕೆ ಕಲ್ಮಶವನ್ನು ಮಾಡ್ಕೊಳ್ತಿ? ಅವರನ್ನು ಮೆಚ್ಚಿಸ್ಲಿಕ್ಕೆ ನೀನು ಯಾಕೆ ಕೆಟ್ಟವನಾಗ್ತೀಯ? ಒಳ್ಳೆಯವರ ಜೊತೆ ಇರು, ಒಳ್ಳೆಯ ವಿಚಾರಗಳ ಜೊತೆ ಇರು. ಅದನ್ನು ಬಿಟ್ಟು ದೊಡ್ಡ ದೊಡ್ಡವರು ಇರ್ಬೋದು, ಆ ದೊಡ್ಡ ದೊಡ್ಡವರ ಕೆಟ್ಟತನಗಳು, ಆ ದೊಡ್ಡ ದೊಡ್ಡವರ ಚಿಕ್ಕತನಗಳು ನಿಮಗೆ ಗೊತ್ತಿರುತ್ತೆ. ಆದರೂ ಅವ್ರ ಹತ್ರ ದುಡ್ಡಿದೆ ಅಥವಾ ಅವ್ರ ಹತ್ರ ಅಧಿಕಾರ ಇದೆ ಅಂತ ಅವರ ಜೊತೆ ಇದ್ದು ಬಿಡ್ತೀವಿ. ಆಮೇಲೆ ಅನುಭವಿಸಬಾರ್ದು ಅನುಭವಿಸ್ತೀವಿ ಅಲ್ವಾ? ಹಾಗಾಗಿ ನೀವು ಸ್ವಯಂ ಬದುಕಲ್ಲಿ ತಾಳ್ಮೆ ಅಳವಡಿಸ್ಕೊಳ್ಳಿ, ಸಮಾಧಾನದಿಂದ ಇರಿ. ಏನೂ ಆಗಬಾರ್ದೇನೂ ಆಗಲ್ಲ. ನಮ್ಮ ವ್ಯಾಸ ಮಹರ್ಷಿಗಳು ಹೇಳ್ತಾರೆ ನೋಡಿ, ಇಲ್ಲಿವರೆಗೂ ಆಗಬಾರ್ದೇನೂ ಆಗಿಲ್ಲ, ಏನಾಗಬೇಕು ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಹಾಗಾಗಿ ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಬುದ್ಧಿವಂತನಾದವನು ಭಗವಂತ ನಿನ್ನ ಈ ಸೃಷ್ಟಿಯಲ್ಲಿ, ನೀನೇ ಸೃಷ್ಟಿಸಿದ ಈ ಪ್ರಪಂಚದಲ್ಲಿ ಏನಾಗಬೇಕು ಏನಾಗಬಾರ್ದು ಅದು ನಿನ್ನ ಇಚ್ಛೆ. ಆದರೆ ಧರ್ಮದ ಜೊತೆ ಇರೋದು ನನ್ನ ಇಚ್ಛೆ. ಹಾಗಾಗಿ ನಾನು ನನ್ನ ಬದುಕನ್ನು ದೊಡ್ಡ ದೊಡ್ಡವರ ಹಿಂದೆ ಹೋಗಿ ನಾನು ದೊಡ್ಡವನಾಗ್ಬಿಡ್ತೀನಿ ಅನ್ನೋ ಭ್ರಮೆ ಬಿಡಬೇಕು. ಇಲ್ಲ, ತಾಳ್ಮೆಯನ್ನು ಅಳವಡಿಸ್ಕೊಳ್ಬೇಕು. ಇದು ಬಹಳ ಮುಖ್ಯವಾದದ್ದು. ಯಾವುದೋ ಒಂದು ಗಳಿಗೆಯಲ್ಲಿ ತಾಳ್ಮೆ ತಪ್ತೀವಿ, ಅಂಥವರು ತಪ್ತೀವಿ. ಈಗ ನಾನೇನು ಕಡಿಮೆನಾ? ನಾನು ಒಂದೊಂದು ಸಾರಿ ನಮ್ಮ ನಾಯಿ ಮರಿಗೆ ಜೋರಾಗಿ ಬೈತೀನಿ, ಅಥವಾ ಕಾರ್ಯಕ್ರಮದಲ್ಲಿ ಕರೆ ಮಾಡೋರಿಗೆ ಕೆಲವೊಮ್ಮೆ ನಾನು ಜೋರಾಗಿ ಬೈದಿದ್ದುಂಟು. ನಾನು ಯಾವತ್ತೂ ಅಶ್ಲೀಲ ಬಳಸಲ್ಲ, ನನಗದು ಗೊತ್ತೂ ಇಲ್ಲ. ನಾನು ಬಾಲ್ಯದಲ್ಲಿ ಬಹುಶಃ ಏನೋ ಒಂದು ಕೆಟ್ಟ ಶಬ್ದ ಕಲ್ತಿದ್ದೆ, ಬಾಯಿ ಮೇಲೆ ಹೊಡೆದ್ರು ಬಿಡಿಸಿದ್ರು. ಆದರೆ ಅಲ್ಲಿಂದ ಇತ್ತಾಗೆ ನಾನು ಯಾವತ್ತೂ ಯಾರನ್ನು ಕೆಟ್ಟದಾಗಂದೂ ಇಲ್ಲ, ಅನ್ನೋ ಯೋಚನೆಯೂ ಮಾಡಿಲ್ಲ. ನನಗಂದ್ರೂ ಕೂಡ ಅದನ್ನು ಕೃಷ್ಣನಿಗೆ ಬಿಡ್ತೀನಿ. ನನಗಂದರೆ ಕೃಷ್ಣನಿಗಂದಂತೆ, ಭಗವಂತ ನನಗಂದಿದ್ದು ಬೇರೆ ಅಲ್ಲ, ನಿನಗಂದಿದ್ದು ಬೇರೆ ಅಲ್ಲಪ್ಪ, ನೀನೇ ನೋಡ್ಕೊಳ್ಳಯ್ಯ, ಹಿಂಗಂದ್ಬಿಟ್ಟು ಸುಮ್ಮನೆ ಆಗಬೇಕು. ತೀರಾ ಕುತ್ತಿಗೆ ಇಸ್ಕೋಕೆ ಬರ್ತಾರೆ ಅಂದರೆ ನಾನು ನನ್ನ ರಕ್ಷಣೆ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಆದರೆ ದೂರದಲ್ಲಿ ಬೊಗಳೋರಿಗೋಸ್ಕರ ಯಾಕೆ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಅವ್ರನ್ನ ಹುಡುಕಿ ಅವ್ರನ್ನು ಹೊಡೆದು ಅವ್ರನ್ನು ಬೈದು ಯಾಕೆ ಮಾಡಬೇಕು ಅಲ್ವಾ? ನಮ್ಮ ಬಾಯಿ ಶುದ್ಧವಾಗಿರಬೇಕು, ನಮ್ಮ ಮಾತುಗಳು ಶುದ್ಧವಾಗಿರಬೇಕು. ಮಾತು ಅಂದ್ರೇನು? ಮಾತಿಗೂ ಮುನ್ನ ಭಾವ, ಭಾವನೆ. ಭಾವನೆ ಶುದ್ಧವಾಗಿದ್ದರೆ ಮಾತು ಶುದ್ಧವಾಗಿರ್ತವೆ. ಒಳಗಡೆ ವಿಷ ಮಾಡಿಕೊಂಡು ಮಾತಲ್ಲಿ ಅಮೃತ ಥರ ಇರ್ತೀನಿ ಅಂದರೆ ತುಂಬ ದಿನ ಆಗಲ್ಲ. ಏನೋ ಒಂದಷ್ಟು ಸಮಯ ನಾಟಕ ಆಡ್ಬೋದು, ಬಟ್ ಒಳಗಡೆ ಏನಿದೆಯೋ ಹೊರಗದು ಬಂದೇ ಬಂದ್ಬಿಡುತ್ತೆ.